ಕೊಟ್ಟ ಮಾತನ್ನು ಉಳಿಸಿಕೊಳ್ಳ ಮಳ್ಳ ಹೆಣ್ಣು, ತಿರುಗಿ ನೋಡಿ ಈ ಕುಬೇರನನ್ನು.
ಯಾರು? ಓ ನಾಯಕರು, ಬನ್ನಿ ನಾಯಕರೇ. ಇದೇನಿದು ನಮ್ಮನೆ ಕಡೆ ನಿಮ್ಮ ಆಗಮನ?
ಆಗಮನ, ಈ ವೀರ ಸೂರರ ಆಗಮನ ಅನಾವಶ್ಯಕತ ಆಗಮನವೇ ಈ ಮನೆಯಲ್ಲೇ.
ಅಂದ್ರೆ ಈ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಅರ್ಥ ಲೇ ಗಾಯತ್ರಿ, ನನ್ನ ಮಾತಿನ ಅರ್ಥ ನಿನಗಾಗಲಿಲ್ಲವೇ? ಇಂದು ಈ ಸೂರಪ್ಪ ನಾಯಕ ಹಾಗೂ ವೀರಪ್ಪ ನಾಯಕನದಿಂದ ನಿನ್ನ ಜೀವವೇ ಹಾಳಾಗುತ್ತದೆ.
ನಾಯಕರೇ, ನೀವು ಆಡೋ ಮಾತು ನನಗೊಂದು ತಿಳಿತಾನೇ ಇಲ್ಲ. ಮೊದಲು ದಯವಿಟ್ಟು ನೀವಿಲ್ಲಿಂದ ಹೋಗಿ. ನನ್ನ ಮಗ ಮೈಲಾರ ಬಂದ್ಮೇಲೆ ನೀವು ಬನ್ನಿ.
ಮಗ ಮೈಲಾರ, ಲೇ ಗಾಯತ್ರಿ, ನಿನ್ನ ಮಗ ಮೈಲಾರ ಹೋಗುತ್ತಾನೆ.
ಸಮಯ ಸಾಧಿಸಿ ಆಗಮಿಸಿ ಬಂದರೆ ಹುಚ್ಚು ಹೆಣ್ಣೆ. ಗಂಡ ಸತ್ತರು ಗಂಡನ ಗರ್ತಿಯಾಗದ ನಿನ್ನ ಗರ್ತಿಯ ಸ್ಥಾನವನ್ನು ಹರಹರ ಮಾಡಿ ನಿನ್ನ ಗರ್ತಿಯಲ್ಲಿ ನೀರು ಕುಡಿದು ನಿನ್ನ ಜೀವಕ್ಕೆ ನಾಂದಿ ಹಾಡಲು ಬಂದಿರುವ ನಾಯಕರು ನಾವಾಗಲಿಲ್ಲ ಅಂದರೆ ನನ್ನ ಹೆಸರು ನಾಟಕದ ರಂಗ ವೀರಾದಿ ವೀರ ವೀರಪ್ಪ ನಾಯಕನೇ ಅಲ್ಲ. ಲೇ ಭದ್ರ,
ಲೇ ಭದ್ರ, ನೀನು ಹೋಗಿ ಇವಳ ಮನೆಗೆ ಬೀಗ ಹಾಕು. ಎಂತ ಬಲಶಾಲಿ ಬಂದರೂ ಕೂಡ ಒಳಗಡೆ ಯಾರಿಗೂ ಪ್ರವೇಶ ಮಾಡಬೇಡ. ಆಯ್ತು ಯಜಮಾನ್ರೇ, ಓಕೆನಾ?
ಬಾಗಿನಿ ನನ್ನ ಅರಗಿನಿ, ಇಪ್ಪತ್ತೈದು ವರ್ಷ ಕಾಲ ಸುಖ ಪಡೆದ ನಿನ್ನ ದೇಹಕ್ಕೆ ಈ ಇಬ್ಬರು ಅಣ್ಣ ತಮ್ಮದರು ಕೂಡಿ ಸುಖದ ಸುಮ್ಮನೆ ಸುರಿಸುತ್ತೇವೆ. ಈ ಒಳ್ಳೆತನ ಇರುವ ನಲ್ಲರನ್ನ ಅಂತಿ ನಿನ್ನ ಕಾಮದ ಅವನು ಇಂಗಿಸುಬ್ಬ.
ನಾಯಿ, ಇನ್ನೊಂದು ಸಲ ಇಂಥ ಹೊಲಸು ಶಬ್ದಗಳನ್ನಾಡದಿರೋ. ನೀನು ನಿಜವಾದ ಗಂಡಸೇ ಆಗಿದ್ರೆ ನನ್ನ ಮಗ ಮೈಲಾರ ಇದ್ದಾಗ ಬರಬೇಕಾಗಿತ್ತು. ಇಷ್ಟೊತ್ತಿಗೆ ನಿಮ್ಮ ಬಾಯಿಗೆ ಒತ್ತು ಬುದ್ಧಿ ಕಲಿಸುತ್ತಿದ್ದ ನನ್ನ ಮಗ ಧೀರ ಮೈಲಾರ.
ತೀರ ಮೈಲಾರ. ಲೇ ಹುಚ್ಚ ಪ್ಯಾರಿ, ಸಾಯಬೇಡ ರಕ್ತ ಕಾರ್ಯ. ನೀನು ಆಗುದ್ರೊಳಗೆ ಒಳ್ಳೆ ನಾರಿ, ಸಾಯೋಕೆ ಕಟ್ಟಲು ಸಿದ್ಧವಾಗಿದ್ದಿ ನಿನ್ನ ಗೋರಿ.
ಹೊಲಸು ಪೀತವೇ, ನಿನ್ನ ಅಕ್ಕನ ವಯಸ್ಸಾಗಿರೋ ನನ್ನನ್ನು ಚಕ್ಕನ್ನು ಮಾಡಲು ಕರೆಯುತ್ತಿರುವೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನ್ನ ಭಂಡ ಜನ್ಮಕ್ಕೆ?
ಅಕ್ಕನ ವಯಸ್ಸು ಲೇ ಗಾಯತ್ರಿ, ಅಕ್ಕನ ವಯಸ್ಸದವಾದ್ರೇನು ಬೆಕ್ಕನ ವಯಸ್ಸದವರಾದರು ಪಕ್ಕ ಮಾವಿನ ಹಣ್ಣಂತಿರು ನಿನ್ನನ್ನು ಕೂಕಿ ಕೂಕಿ ತಿನ್ನಲು ಬಂದಿರುವ ದುಕಾನಿಗಳು ಬಾರಲೇ ಬಾ.
ಏ ನಾಯಕ, ಕಾಮಕ್ಕೆ ಕಣ್ಣಿಲ್ಲ ಅಂತ ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿ ಜೊತೆಗೆ ಮಲಗಕ್ಕಾಗುತ್ತಾ?
ಲೇ ಗಾಯತ್ರಿ,
ನಿನ್ನ ಜೊತೆ ಹುಟ್ಟಿದ ನಿನ್ನ ಅಕ್ಕ ತಂಗಿ ಜೊತೆ ಚಕ್ಕಂದ ಆಡಕ್ಕಾಗುತ್ತಾ? ಅನ್ನ ಬಿಟ್ಟು ಹೇಸಿಗೆ ತಿನ್ನೋ ನಿಮ್ಮಂಥವ್ರನ್ನ ಚಪ್ಪಲಿಯಿಂದ ಹೊಡೆಯಬೇಕು.
ಚಪ್ಪಲಿಯಿಂದ ಹರಿದು ಲೇ ಗಾಯತ್ರಿ, ಈ ವೀರ ಸೂರ ಈ ವೀರ ಸೂರ ವೀರಪ್ಪ ನಾಯಕರ ಚರ್ಮವನ್ನು ಸುಲಿದು ನಿನ್ನ ಕಾಲನ್ನು ಚಪ್ಪಲಿ ಮಾಡ್ತೀಯ ಅಂತ ಬಗದಿಯಾ? ಭಯಂಕರ ಹೊಯಮಾಲೆ. ಈ ವೀರ ಸೂರರು ನಿನ್ನ ಪ್ರಾಣವನ್ನು ತೆಗೆದು ನಿನ್ನ ಸೀರೆಯನ್ನು ಧರಿಸಿದ್ದಾರೆ. ಬಾರ ಬಾ ಬಾ.
ದೂರ ಸರಿಯೋ ನಾಯಕ, ನೀನು ನಿಜವಾಗ್ಲೂ ನಿಮ್ಮಪ್ಪನ ಮಗನೇ ಆಗಿದ್ರೆ, ನಿಮ್ಮಪ್ಪನ ರಕ್ತ ನಿನ್ನ ಮೈಯಲ್ಲಿ ಹರಿಯೋದೇ ನಿಜವಾಗಿದ್ರೆ, ಗಂಡುಗಲಿ ಪುಂತ್ಯ ಪ್ರಚಂಡ ಹುಲಿ ಆಗಿರೋ ನನ್ನ ಮಗನ ಮುಂದೆ ಈ ನಿನ್ನ ಶಕ್ತಿಯನ್ನು ತೋರಿಸೋ, ಆಗ ಗೊತ್ತಾಗುತ್ತೆ ಶೂರಾದಿ ಶೂರನಾದ ನನ್ನ ಮೈಲಾರಿ ಮುಂದೆ ನಿನ್ನ ಶಕ್ತಿ.
ಶೂರ ಸೂರ ಮೈಲಾರ. ಲೇ ಗಾಯತ್ರಿ, ಆ ನಿನ್ನ ಮಗನ ಪೌರುಷವನ್ನು ಎಷ್ಟೊಂದು ಎತ್ತರಿಸಿ ಎತ್ತರಿಸಿ ಗೆಳತಿಯಲ್ಲ ಹುಚ್ಚುಗಣ್ಣೆ. ಆ ನಿನ್ನ ಮಗ ಆ ನಿನ್ನ ಮಗ ಮೈಲಾರಿಗೆ ಗಂಡದಿಯ ಗುಂಡಿಗೆ ಇದ್ದರೆ ಈಗ ನಡೆಯುತ್ತಿರುವ ಆಟವನ್ನು ತಡಿ ಅಂತ ಹೇಳ ನಿನ್ನ ಮಗನಿಗೆ.
ಏ ನಾಯಕ, ಕರಿಯಂತ ಅಹಂಕಾರದಿಂದ ಹೇಳಬೇಡವೋ? ಒಂದೇ ಒಂದು ಸಲ ನನ್ನ ಮಗನನ್ನು ಕರೆದರೆ ಸಾಕು, ಹಕ್ಕಿಯಂತೆ ಹಾರಿ ಬಂದು ನಿಮ್ಮ ಪ್ರಾಣವನ್ನೇ ತಿನ್ನುತ್ತಾನೆ. ಸುಮ್ಮನೆ ಹೊರಟೋಗಿ ಇಲ್ಲಿಂದ.
ಹಕ್ಕಿ ಅಂತೆ ಹಾರಿ. ಲೇ ಗಾಯತ್ರಿ, ಹಕ್ಕಿಯಂತೆ ಹಾರಿ ಬರೋದಕ್ಕೆ ಆ ನಿನ್ನ ಮಗ ಮೈಲಾರವೇನು ಆಕಾಶದಲ್ಲಿ ಹಾರುವ ಫ್ಲಾಟ್ ಅಲ್ಲ. ಅವನಿಗೆ ನಿಜವಾದ ಗಂಡಸ ಹಾಕಿದರೆ ಅವರಪ್ಪನ ರಕ್ತಕ್ಕೆ ಹುಟ್ಟಿದ್ರೆ ಬಾ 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 ಅಂತ ಹೇಳ ಅವನಿಗೆ.
ಕೆಲವು ನಾಯಕ, ಮರ್ಯಾದೆಯಿಂದ ನನ್ನನ್ನು ಬಿಟ್ಟು ಇಲ್ಲಿಂದ ಹೊರಟೋಗಿ. ನನ್ನ ಮಗನಿಗೆ ಇನ್ನೂವರೆಗೂ ನಿನ್ನ ತಂದೆಯನ್ನು ಕೊಂದವರು ನೀವೇ ಅಂತ ಒಂದು ಮಾತನ್ನು ಕೂಡ ನಾನು ಹೇಳಿಲ್ಲ. ಒಂದು ವೇಳೆ ಹೇಳಿದ್ದಾದ್ರೆ ನಿಮ್ಮಿಬ್ಬರ ಮೈ ಚರ್ಮವನ್ನು ಸುಲಿದು ನನ್ನ ಕಾಲಲ್ಲಿ ಚಪ್ಪಲಿಯನ್ನಾಗಿ ಮಾಡುತ್ತಿದ್ದ ನನ್ನ ಮಗ ಮೈಲಾರ್.
ಏ ಗಾಯತ್ರಿ, ಈ ವೀರಾದಿ ವೀರ ವೀರಪ್ಪ ನಾಯಕನ ಮೈ ಚರ್ಮವನ್ನು ಸುಲಿದು ನಿನ್ನ ಕಾಲಿನ ಚಪ್ಪಲಿ ಮಾಡ್ತೀನಿ ಅಂತ ಬಗದಿಯಾ? ಭಯಂಕರ ವೈಮಾಲಿ, ನಿನ್ನ ನಿನ್ನ ಸೀಲವನ್ನು ತಿಂದು ನಿನ್ನ ಕೊಲೆ ಮಾಡಿ ಬಿಸಾಕ್ಬಿಡ್ತೇನೆ. ಬಾರಲೇ ಬಾಬಾ.
ಬಿಡಿ ನಾಯಕರೇ, ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಿಮಗೂ ಕೂಡ ಈ ಊರಲ್ಲಿ ನಿಮ್ಮದೇ ಆದ ಬೆಲೆ ಇದೆ. ಇಂಥ ಹಿಂಸೆ ಕೆಲಸಕ್ಕೆ ಕೈ ಹಾಕಿ ನಿಮ್ಮ ಮಾನ ಮರ್ಯಾದೆಯನ್ನು ಕಳೆದುಕೊಳ್ಳಬೇಡಿ. ದಯವಿಟ್ಟು ದಯವಿಟ್ಟು ಇಲ್ಲಿಂದ ಹೊರಟೋಗಿ. ಬೇಕಿದ್ರೆ ನಿಮ್ಮಿಬ್ಬರ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಲೇ ಹುಚ್ಚುಗಣ್ಣೆ, ಕಾಲು ಹಿಡಿದು ಬೇಡಿದರು ಕನಿಕರ ತೋರೋರಲ್ಲ ಈ ನಾಯಕರ ಮನೆತನದವರು, ಅಲಿಯಾಸ್ ಗುಡುಗುಡಿ ಹುಲಿಗಳು. ಈ ನಿನ್ನ ತಾಯಿ ಮುಟ್ಟು ಕರಿ ಅಂತ ಹೇಳುವ ಆ ನಿನ್ನ ಮಗನಿಗೆ. ಈ ನಿನ್ನ ಮಾಂಸವನ್ನು ಹಾಗೆ ಬಿಟ್ಟರೆ ಕಾಗೆ ಹೊಟ್ಟಿ ತೀರು ತುಂಬುವುದಿಲ್ಲ. ಈಗ ನೀನು ಕಾಗೆ ಮುಂದೆ ಇಟ್ಟಿರುವ ಮಾಂಸ ಇದ್ದಾಗೆ ಈ ಸೂರಪ್ಪ ನಾಯಕರ ಹಸಿವಿನನ್ನು ಇಂಗಿಸಿಕೊಳ್ಳೋದು ಬಿಡಲಾರೆ. ಬಾ ಗಾಯತ್ರಿ ಬಾ.
ಹೌದು ಗಾಯತ್ರಿ, ಗಂಡನನ್ನ ಕಳೆದುಕೊಂಡ ಮುಂದೆ ನೀನು ನಿನ್ನಂತ ಮುಂದಕ್ಕೆ ಯಾಕೆ ಬೇಕು? ಶೀಲದ ಮೇಲಿನ ಹಂಬಲ, ನಮ್ಮ ಮೇಲೆ ಸೇಡೆ ತೀರಿಸಲು ಹೊತ್ತ ಛಲ ಇವತ್ತು ಮುಗಿಯಿತು ಈ ಭೂಮಿಯ ತಲ. ಬಾರಲೇ ಬಾ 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 ಬಾರಲೇ.
ಗಂಡ ಕಳೆದುಕೊಂಡ ಭಂಡ ರಂಡ ಎಂದು ಭಂಡತನದ ಮಾತುಗಳನ್ನ ಆಡಬೇಡವೋ? ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗಿರ್ಬೋದು, ಅವರ ಆತ್ಮ ನನ್ನ ಆತ್ಮದಲ್ಲಿ ಬೆರೆತು ನನ್ನ ಜೊತೆಗೆ ಸದಾ ಬೆಂಗಾವಲಾಗಿ ನಿಂತಿದ್ದೆ. ನಾನು ರಂಡೆ ಆದರೂ ಕೂಡ ಗರತಿಯಾಗಿ ಬಾಳುವುದೇ ನನ್ನ ಛಲ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ನಾನು ಗರತಿಯಾಗಿ ಬಾಳುತ್ತೇನೆ ವಿನಃ ನಿಮ್ಮಂತವ್ರಿಗೆ ಶರಗ ಹಾಸಿ ಬಾಳುವುದಿಲ್ಲ. ನಾನು ಹೇಳುವ ಮಾತು ಈ ಕನ್ನಡ ನಾರಿಯರ ಮೇಲೆ ಪ್ರತಿಜ್ಞೆ ಮಾಡಿ ಹೇಳುವೆ.
ಅಣ್ಣ, ನಾವು ಬಂದ ಕೆಲಸ ಕೈಗೂಡಲಿಲ್ಲ. ಆ ಸೋಮಶೇಖರನ ಹೆಂಡತಿ ಸಾವಿತ್ರಿ ತೀರಿಸಿಕೊಳ್ಳೋಣ ಬಾ ಅಣ್ಣ, ನಮ್ಮ ಸೇಡನ್ನು.
ಬಾಸುರಪ್ಪ, ಆ ಸಾವಿತ್ರಿ ಜೊತೆ ನಮ್ಮ ಸರಸ ಸಲಪ ಆಟ ಆಡೋಣ ಬಾ.
ಹೆಣ್ಣಿನ ಬಾಳೆ ಏನ ಕಾಣುತ್ತೈತಿ, ಮನಾಗ ಹೋಗು ತನಕ ಕಣ್ಣೀರ ಹಾಕಿ ಸಾಯುತ್ತೈತಿ, ಮರ ಮರ ಮರಗಿ ಸಾಯುತ್ತೈತಿ.
ಹೆಣ್ಣಿನ ಬಾಯದಾಗ ಏನ ಕಾಣುದೈತಿ, ಹೆಣ್ಣಿನ ಬಾಯದಾಗ ಏನ ಕಾಣುದೈತಿ, ಮಣ್ಣಾಗ ಹೋಗು ತನಕ ಕಣ್ಣೀರು ಹಾಕಿ ಸಾಯುದೈತಿ, ಮರ ಮರ ಮರಗಿ ಸಾಯುದೈತಿ, ಮರ ಮರ ಮರಗಿ ಸಾಯುದೈತಿ, ಮರ ಮರ ಮರಗಿ ಸಾಯುದೈತಿ.
ಅಕ್ಕ ಅಕ್ಕ
ಶ್ರೀಕಾಂತ್, ಶ್ರೀಕಾಂತ್,
ಅಕ್ಕ, ಏನಾಯ್ತು ಅಕ್ಕ, ಏನಾಯ್ತು? ಈ ರೀತಿ ಯಾಕ ಇದನ್ನೆಲ್ಲ ಮಾಡಿಕೊಂಡಿದ್ಯಾ? ಮೈಯೆಲ್ಲ ರಗತವಾಗಿದೆಯಲ್ಲ.
ಇಲ್ಲ ಶ್ರೀಕಾಂತ್, ನನ್ನನ್ನು ಯಾರೂ ಕತ್ತರಿಸಿ ಹಾಕಿಲ್ಲಪ್ಪ. ಆ ನಾಯಕರು ನನ್ನ ಮಗ ಇಲ್ಲದ ಸಮಯ ಸಾಧಿಸಿ ನನ್ನ ಶೀಲವನ್ನು ಹಾಳು ಮಾಡಲು ಬಂದರು. ಆದ್ರೆ ನನ್ನ ಮಾನಕ್ಕಿಂತ ನನ್ನ ಪ್ರಾಣವೇನು ದೊಡ್ಡದಲ್ಲ ಅಂತ ನಾನೇ ನಾನೇ ನನ್ನ ಕತ್ತನ್ನು ಕೊಯ್ದುಕೊಂಡು ಬಿಟ್ಟೆ ಅಪ್ಪ, ಕೊಯ್ದುಕೊಂಡು ಬಿಟ್ಟೆ.
ಏನಕ್ಕ ಏನು ಮಾಡಿ? ಏನಕ್ಕ ಮಾಡ್ಕ ಮಾಡುವ, ಇನ್ನಾರು ಮಾಡುವ. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ನಿನ್ನ ಜೀವ ಅಂತೂ ಬದುಕಿಸ್ತೀನಿ.
ಬೇಡಪ್ಪ, ನೀ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೆ ನಾನು ಖಂಡಿತವಾಗ್ಲೂ ಉಳಿಯೋದಿಲ್ಲ ಶ್ರೀಕಾಂತ್. ಆದ್ರೆ ನೀನು ನನ್ನ ಮಗ ಮೈಲಾರಿಗೆ ನಿನ್ನ ತಂದೆ ತಾಯಿನ ಕೊಲೆ ಮಾಡಿದವರು ಬೇರೆ ಯಾರೂ ಅಲ್ಲ, ಆ ನಾಯಕರು ಅಂತ ಹೇಳಿ ನಮ್ಮ ಆಸ್ತಿನ ಅವರನ್ನ ಮರಳಿ ಪಡೆದುಕೊಳ್ಬೇಕಪ್ಪ, ಮರಳಿ ಪಡೆದುಕೊಳ್ಬೇಕಪ್ಪ ಶ್ರೀಕಾಂತ್.
ಆಯ್ತಕ್ಕ ಆಯ್ತು, ಧೈರ್ಯವಾಗಿ ಇರುವಕ್ಕ, ಧೈರ್ಯವಾಗಿ ಇರುವ.
ಶ್ರೀಕಾಂತ್ ನೋಡಪ್ಪ, ನೀನೆ
ಮೈಲಾರನ್ನ ಕರೆಕೊಂಡು ಹೇಳತ್ತೀನಿ.
ಶ್ರೀಕಾಂತ್, ನೀನ್ ಬೇಗ ಇಲ್ಲಿಂದ ಹೋಗ್ಬಿಡಪ್ಪ. ನೀನ್ ಇಲ್ಲಿ ನಿಂತಿದ್ದೆ ಆದ್ರೆ ಈ ಕೊಲೆ ಅಪವಾದ ನಿನ್ಮೇಲೆ ಬಂದ್ರು ಬರ್ಬೋದು. ಬೇಗ ಇಲ್ಲಿಂದ ತಪ್ಪಿಸ್ಕೊಳ್ಳಪ್ಪ.
ಅಲ್ಲ ಅಕ್ಕ, ನಿಮ್ಮನ್ನ ಬಿಟ್ಟು ನಾ ಹೆಂಗ ಹೋಗ್ಲಕ್ಕ?
ನೋಡಪ್ಪ, ಆ ನಾಯಕರೇ ಈ ಕೇಸನ್ನು ನಿನ್ ಮೇಲೆ ಹಾಕೋದಕ್ಕೆ ಅವರನ್ನು ಕಳಿಸಿರ್ಬೋದು. ಅದಕ್ಕೆ ದಯವಿಟ್ಟು ನನ್ನ ಮಾತನ್ನು ಕೇಳು ಶ್ರೀಕಾಂತ್, ಬೇಗ ಇಲ್ಲಿಂದ ಹೋಗಪ್ಪ.
ನಿನ್ನ ಬಿಟ್ಟು ನಾ ಹೆಂಗ ಹೋಗ್ಲಕ್ಕ? ಬ್ಯಾಡ.
ಸರ್, ಕಳ್ಳಗಾರ ಅಲ್ಲಿ ಓಡಿ ಹೋಗ್ತದ ನೋಡಿ ಸರ್.
ಅಳತೈತಿ ಜೀವ ಇಲ್ಲಿ, ನಗತೈತಿ ದೈವ ಅಲ್ಲಿ. ಅಳತೈತಿ ಜೀವ ಇಲ್ಲಿ, ನಗತೈತಿ ದೈವ ಅಲ್ಲಿ. ವಿಧಿಯಾಟ ಕಂಡವರು ಯಾರು ಮಾನವ, ಓ, ವಿಧಿಯಾಟ ಕಂಡವರು ಯಾರು ಮಾನವ. ಅಳತೈತಿ ಜೀವ ಇಲ್ಲಿ.